ತಾರೀಕು 2/11/25ನೇ ಭಾನುವಾರ ಯುವಕ ಮಿತ್ರರು, ಮದಕರಿ ಯುವ ಬ್ರಿಗೇಡ್ನ ಸ್ನೇಹಿತರುಗಳು, ಬಂಧುಗಳು ವೀರ ಮದಕರಿ ನಾಯಕರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಆಚರಣೆಯ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಮಾಜಿ ಮಂತ್ರಿಗಳಾದಂಥ ಮದಕರಿ ರಾಜ ಮದಕರಿ ರಾಜು ಗೌಡರು, ಅಂದರೆ ನರಸಿಂಹನಾಯಕ ಮಾಜಿ ಮಂತ್ರಿಗಳು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ರವಿ ಚಣ್ಣನವರು ಆಗಮಿಸ್ತಾ ಇದ್ದಾರೆ. ನಮ್ಮ ಅನಂತಪುರ ಜಿಲ್ಲೆಯ ಸಂಸದರಾದಂಥ ಅಂಬಿಕಾ ಲಕ್ಷ್ಮೀನಾರಾಯಣ ಅವರ ಘನ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಸಮಾಜದ ಬಂಧುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ನಾವು ಕೋರ್ಕೊಂತಾ ಇದ್ದೀವಿ.
ಮಾಧ್ಯಮಕ್ಕೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ನಮ್ಮ ತಾಲೂಕು ನಾಯಕ ಸಮಾಜ ಹಿರಿಯರ ಮುಖಂಡರಾದ ಅಶೋಕ್ ಅಣ್ಣವ್ರಿಗೆ, ಎಲ್ಲ ಮುಖಂಡರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲು ಪ್ರಮುಖ ಕಾರಣ, ಇದೇ ಮುಂದಿನ ತಿಂಗಳು ನವೆಂಬರ್ 2ನೇ ತಾರೀಕು ನಾಡದೊರೆ ರಾಜ ವೀರ ಮದಕರಿ ನಾಯಕ ಜಯಂತಿಯನ್ನು ನಮ್ಮ ಯುವ ಮಿತ್ರರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮೊಟ್ಟ ಮೊದಲನೇ ಬಾರಿಗೆ Gowribidanurನಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಮೊದಲು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗ ನಮ್ಮ ಯುವ ಮಿತ್ರರೆಲ್ಲ ಸೇರಿ ಒಂದು ಮದಕರಿ ಜಯಂತಿಯನ್ನ ಮೊಟ್ಟ ಮೊದಲ ಬಾರಿ ಆಚರಣೆ ಮಾಡಬೇಕಂತ ಹೇಳಿದಾಗ ನಮ್ಮ ಎಲ್ಲ ಹಿರಿಯರ ಸಲಹೆಯ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲ ಯುವ ಮಿತ್ರರು, ಎಲ್ಲ ನಮ್ಮ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿದೆ. ಈ ಪತ್ರಿಕಾ ಮುಖಾಂತರ ನಾವು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಅಣ್ಣವರು ಹೇಳ್ದಂಗೆ ಮಾಜಿ ಸಚಿವರು ರಾಜುಗೌಡ ನರಸಿಂಹನಾಯಕರವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ರವಿ ಡಿ ಚಣ್ಣನವರು IPS ಮಹಾ ಉಪ ನಿರೀಕ್ಷಕರು, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನೆರೆಯ ಜಿಲ್ಲೆ ಆಂಧ್ರದ ಜಿಲ್ಲೆಯ ಅನಂತಪುರ ಜಿಲ್ಲೆಯ ಸಂಸದರಾದಂತಹ ಅಂಬಿಕಾ ಲಕ್ಷ್ಮೀನಾರಾಯಣ ಅವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ಈ ನಾಡ ದೊರೆ ರಾಜ ವೀರ ಮದಕರಿ ನಾಯಕರ ವಂಶಸ್ಥರಾದಂತಹ ರಾಜ ಮದಕರಿ ನಾಯಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವು ನಮ್ಮ ಕಲ್ಲುಡಿ ವೃತ್ತದ ಮದಕರಿ ಏನೋ ಒಂದು ಅಲ್ಲಿ ಪುತ್ಥಳಿ ಇದೆ, ಅಲ್ಲಿಂದ ಪೂಜೆ ಮಾಡಿ ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ ಈ ವಾಲ್ಮೀಕಿ ಸರ್ಕಲ್ ಬಂದು ನಮ್ಮ ವಾಲ್ಮೀಕಿ ಪುತ್ಥಳಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ನಮ್ಮ ಎಲ್ಲ ಹಿರಿಯರು ಮತ್ತು ಯುವ ಮಿತ್ರರೊಂದಿಗೆ ಮಹಿಳಾ ಒಂದು ಏನು ನಮ್ಮ ಮಹಿಳೆಯರೊಂದಿಗೆ ನಮ್ಮ ಸಮಾಜದ ಬಂಧುಗಳೊಂದಿಗೆ ನಮ್ಮ ವಾಲ್ಮೀಕಿ ಪುತ್ಥಳಿಯಿಂದ HN ಕಲಾಭವನದವರೆಗೂ ಬೃಹತ್ ಮೆರವಣಿಗೆ ಕಲಾ ತಂಡಗಳೊಂದಿಗೆ ನಾವೆಲ್ಲ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಸಮಾಜದ ಬಂಧುಗಳು ಬಂದು ಈ ಒಂದು ಕಾರ್ಯಕ್ರಮವನ್ನ ಯಶಸ್ಸು ಮಾಡಬೇಕಂತ ಹೇಳ್ಬಿಟ್ಟು ಈ ಪತ್ರಿಕಾ ಮಾಧ್ಯಮದ ತಾವೆಲ್ಲ ಕೇಳ್ಕೊಂತ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಪ್ರಮುಖವಾಗಿ ನಡೆಯಲು ನಮ್ಮ ಯುವ ಮಿತ್ರರ ಕಾರಣ. ಒಬ್ಬರೋ ಇಬ್ಬರ ಹೆಸರು ತಪ್ಪಾಗುತ್ತೆ. ಎಲ್ಲ ನಮ್ಮ ತಾಲೂಕಿನ ಸಮಾಜ ಮುಖ್ಯ ಯುವ ಮಿತ್ರರು ಮಾಡ್ತಾ ಇದ್ದಾರೆ. ನವೀನು, ಪ್ರಶಾಂತ್, ನಮ್ಮ ಲೋಕಿ, ನಮ್ಮ ATM ನಾಗ, ನವೀನ್, ಮೂರ್ತಿ ಎಲ್ಲರೂ ಪ್ರಮುಖವಾಗಿ ಎಲ್ಲ ಹೋರಾಡ್ತಾ ಇದ್ದಾರೆ. ಅವರು ಪಾಪ ಬೇರೆ ಊರು ಕೂಡ ಅವರ ಊರಲ್ಲಿ ಅವರ ಸಂಘಟನೆ ಮಾಡ್ತಾ ಇದ್ದಾರೆ. ಅವರು ಎಲ್ಲರೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ವಿ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಕೊಡ್ತಾ ತಮ್ಮಲ್ಲಿ ವಿನಂತಿಸಿಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ನಾವೆಲ್ಲ ನಡೆಸ್ಕೊಂಡು ಹೋಗಿದ್ದೀವಿ. ಇದೊಂದು ಕಾರ್ಯಕ್ರಮ ಮದಕರಿ ಯುವ ಬ್ರಿಗೇಡ್ ಅಂತ ಮಾಡಿಬಿಟ್ಟು ಫಸ್ಟ್ ಟೈಮ್ ಮಾಡ್ತಾರೆ ತಾಲೂಕಿನಲ್ಲಿ. ಸುಮಾರು ಒಂದು 15 ದಿನ, ಒಂದು ತಿಂಗಳಿಂದ ಎಲ್ಲ ಕಡೆ ಓಡಾಡಿ ಗಣ್ಯ ವ್ಯಕ್ತಿಗಳನ್ನೆಲ್ಲ ನಾವು ಕರೆದಿದ್ದೀವಿ. ಅದೇ ರೀತಿ ಎಲ್ಲ ತಾಲೂಕಿನಲ್ಲಿರುವ ಪ್ರತಿಯೊಂದು ಹಳ್ಳಿಗಳಲ್ಲಿ ನಮ್ಮ ಸಮುದಾಯ ಎಲ್ಲೆಲ್ಲಿ ಇದೆಯೋ ಅವ್ರನ್ನೆಲ್ಲ ನಾವು ಇನ್ವೈಟ್ ಮಾಡಿದ್ದೀವಿ. ಈಗ ಸುಮಾರು ಒಂದು 5,000 ಜನ ಸೇರೋ ನಿರೀಕ್ಷೆ ನಮ್ಮಲ್ಲಿದೆ. ನಾನು ಏನೇನು ಕೋರ್ತೀನಿ ಅಂದರೆ, ಎಲ್ಲ ನಮ್ಮ ತಾಲೂಕಿನಲ್ಲಿರೋ ಎಲ್ಲಾನು ಸಮುದಾಯದವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈ ಕಾರ್ಯಕ್ರಮ ನಾವು ಹಿಂಗೆ ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ.
ಬೆಳಿಗ್ಗೆ 9 ಗಂಟೆಗೆ ಕಲ್ಲುಡಿಲಿರೋ ಮದಕರಿ ನಾಯಕ ಸರ್ಕಲ್ಗೆ, ಮದಕರಿ ನಾಯಕ ಸರ್ಕಲ್ ಅಂತಲೇ ಅದು ಆಗಿದೆ. ಮತ್ತು ಅಲ್ಲಿರೋ ಬಸ್ ಶೆಲ್ಟರು ಕೂಡ ರಾಜ ವೀರ ಮದಕರಿ ನಾಯಕ ಬಸ್ ನಿಲ್ದಾಣ ಅಂತಲೂ ಕೂಡ ಅಪ್ರೂವ್ ಮಾಡಿದೆ ನಗರಸಭೆಯಲ್ಲಿ. ಅದು ಅಶೋಕಣ್ಣವರೆಲ್ಲ ಸೇರಿ ಮಾಡಿಸಿದ್ರು. ಅಲ್ಲಿಗೆ ಬೆಳಿಗ್ಗೆ 9 ಗಂಟೆಗೆ ಎಲ್ಲರೂ ಸೇರ್ತಕ್ಕಂಥದ್ದು. ಅಲ್ಲಿ ಪೂಜೆ ನಡೀತದೆ. ಪೂಜೆ ಆದಮೇಲೆ ಅಲ್ಲಿಂದ ಬೈಕ್ ರ್ಯಾಲಿ ಮೂಲಕ ನಾವು Gowribidanur ನಗರದಲ್ಲಿರೋ ವಾಲ್ಮೀಕಿ ಸರ್ಕಲ್ಗೆ ಸೇರ್ತೀವಿ. ವಾಲ್ಮೀಕಿ ಸರ್ಕಲ್ ಪೂಜೆ ಮಾಡಿ ವಾಲ್ಮೀಕಿ ಸರ್ಕಲ್ನಿಂದ ಡಾಕ್ಟರ್ HN ಕಲಾಭವನಕ್ಕೆ ಮೆರವಣಿಗೆ ಮೂಲಕ ಕಲಾ ತಂಡಗಳಿರ್ತವೆ, ರಾಜ ವೀರ ಮದಕರಿ ಭಾವಚಿತ್ರ ಇರ್ತಕ್ಕಂಥ ಒಂದು ಪಲ್ಲಕ್ಕಿ ಇರ್ತದೆ, ಡೊಳ್ಳು ಕುಣಿತಗಳು ಬರ್ತವೆ, ಮತ್ತೆ ಎಲ್ಲ ಗಣ್ಯಾತಿ ಗಣ್ಯರು, ತಾಲೂಕು ನಾಯಕ ಸಮುದಾಯದ ಎಲ್ಲ ಹಿರಿಯರು, ಮತ್ತೆ ಹೊರಗಡೆಯಿಂದ ಬರ್ತಾ ಇರ್ತಕ್ಕಂಥ ಗೆಸ್ಟು ಎಲ್ಲರೂ ಕೂಡ ಮೆರವಣಿಗೆ ಮೂಲಕ ಡಾಕ್ಟರ್ HN ಕಲಾಭವನಕ್ಕೆ ತೆರಳ್ತಕ್ಕಂಥದ್ದು. ಸಮಯ ಎಲ್ಲೂ ಕೂಡ ಯಾರಿಗೂ ಕಾಯ್ತಕ್ಕಂಥದ್ದಿಲ್ಲ. ಬೆಳಿಗ್ಗೆ 9 ಗಂಟೆಗೆ, ಶಾರ್ಪ್ 9 ಗಂಟೆಗೆ ಮದಕರಿ ನಾಯಕ ಸರ್ಕಲ್ನ ಬೈಕ್ ರ್ಯಾಲಿ ಹೊರಡ್ತಕ್ಕಂಥದ್ದು ನಿಶ್ಚಿತ ಆಗಿರ್ತದೆ. ಯಾರ್ಯಾರು ಬರೋರು, ಬೇಗ ಬರೋರು, 9 ಗಂಟೆಗೆ ಬರೋರು ಮದಕರಿ ನಾಯಕ ಸರ್ಕಲ್ಗೆ ಬನ್ನಿ. ಲೇಟ್ ಆಗ್ತಾ ಇದೆ ಅಂತಂದ್ರೆ ದಯವಿಟ್ಟು ವಾಲ್ಮೀಕಿ ಸರ್ಕಲ್ಗೆ ಬಂದ್ಬಿಡ್ತಕ್ಕಂಥದ್ದು ಉತ್ತಮ. ಯಾಕಂತಂದ್ರೆ ಬರ್ತಕ್ಕಂಥವ್ರು ಹೊರಗಡೆಯಿಂದ ಬರ್ತಕ್ಕಂಥ ಗೆಸ್ಟ್ಗಳು ಕಲಾಭವನಕ್ಕೆ ಬರುವಂಥವ್ರು ಕೆಲವರು ಇರ್ತಾರೆ. ನಾವು ಅಲ್ಲಿ ಬಂದು ವೇದಿಕೆ ಕಾರ್ಯಕ್ರಮದಲ್ಲಿ ಒಂದೆರಡು ನಿಮಿಷ ಮಾತಾಡಿ ಹೋಗ್ಬೇಕು ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿರೋದ್ರಿಂದ ಯಾರಿಗೆ ಯಾರೂ ಕಾಯಕ್ಕಾಗೋದಿಲ್ಲ. ಹಾಗಾಗಿ ದಯವಿಟ್ಟು ಎಲ್ಲ ಬಂಧುಗಳು ಸಹಕರಿಸಬೇಕು. ಕಲಾಭವನ ಅದರ ಸೀಟಿಂಗ್ ಕೆಪಾಸಿಟಿ ಕಡಿಮೆ ಇರ್ತದೆ. ನಮ್ಮ ಒಂದು ಸರ್ವೆ ಪ್ರಕಾರ ಹೊರಗಡೆಯಿಂದ ಬರ್ತಕ್ಕಂಥ ನಮ್ಮ ಸಮುದಾಯದ ಬೇರೆ ಬೇರೆ ಇತರೆ ತಾಲೂಕುಗಳು ಸುತ್ತಮುತ್ತ ಕೊರಟಗೆರೆ, ಮಧುಗಿರಿ, ಈ ಕಡೆ ಚಿಂತಾಮಣಿ, ಬಾಗೇಪಲ್ಲಿ, ಗುಡಿಬಂಡೆಯಿಂದ ಬರೋರು ಹೆಚ್ಚಿಗೆ ಇರೋದ್ರಿಂದ ಕಲಾಭವನ ಚಿಕ್ಕದಾಗುತ್ತೆ, ಜನ ಜಾಸ್ತಿ ಆಗ್ತಾರೆ. ದಯವಿಟ್ಟು ಎಲ್ಲರೂ ಕೂಡ ಅಲ್ಲಿ ಏನು ಭಾಷಣ ಮಾಡ್ತಾರೆ ನಮ್ಮ ಸಮುದಾಯದ ಹಿರಿಯರು, ಗೆಸ್ಟ್ಗಳೇನು ಬರ್ತಾರೆ, ಅದನ್ನೆಲ್ಲ ಕೇಳಿಸ್ಕೊಂಡು ದಯವಿಟ್ಟು ಸಹಕರಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದ.